ಇತ್ತೀಚೆಗೆ ರಾಜ್ಯದಲ್ಲಿ ಹಬ್ಬುತ್ತಾ ಹಲವಾರು ಜನರನ್ನು ಬಲಿ ತೆಗೆದುಕೊಂಡಿರುವ ಡೆಂಗ್ಯೂ ಜ್ವರದ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ನಾಗಮಂಗಲ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಮೇಶ್ ಕಸಬಾ ಹೋಬಳಿಯ ಪಾಲಾಗ್ರಹಾರದಲ್ಲಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮನೆಯ ಸುತ್ತಮುತ್ತ ಸ್ವಚ್ಛತೆ ಕಾಪಾಡುವುದರ ಜೊತೆಗೆ ವಾರಕ್ಕೆ ಒಂದು ದಿನ ಒಣದಿನವಾಗಿ ಆಚರಿಸಿ ತೊಟ್ಟಿ ಮತ್ತು ಇನ್ನಿತರೆ ಪಾತ್ರೆಗಳಲ್ಲಿ ತುಂಬಿರುವ ನೀರನ್ನು ಹೊರಗೆ ಹಾಕಿ ಒಣಗಿದ ನಂತರ ಬೇರೆ ನೀರನ್ನು ತುಂಬಿಸಿ. ಈ ಡೆಂಗ್ಯೂ ಎಂಬುದು ಅಪಾಯಕಾರಿಯಾಗಿದ್ದು ಮೂರನೇ ಹಂತದಲ್ಲಿ ಪ್ರಾಣ ಬಲಿ ತೆಗೆದುಕೊಳ್ಳುವ ಸಂಭವವಿದ್ದು, ಜ್ವರ ಕಂಡ ತಕ್ಷಣ ಹತ್ತಿರದ ಆಸ್ಪತ್ರೆಯ ವೈದ್ಯರನ್ನು ಸಂಪರ್ಕಿಸಿ ಚಿಕಿತ್ಸೆ ಪಡೆದುಕೊಳ್ಳಬೇಕು. ಯಾವುದನ್ನು ನಿರ್ಲಕ್ಷ್ಯ ಮಾಡಬೇಡಿ. ಈ ರೋಗ ಸೊಳ್ಳೆಯಿಂದ ಹರಡುತ್ತಿದ್ದು ಕುಡಿಯುವ ನೀರಿನ ಬಗ್ಗೆ ಜಾಗೃತ ವಹಿಸಬೇಕು ಎಂದು ಎಚ್ಚರಿಕೆ ನೀಡಿದರು.
ಅವರು ಇಮ್ಮಿಡಿಯೇಟಾಗಿ ದೊಡ್ಡ ದೊಡ್ಡ ಹಾಸ್ಪಿಟಲಲ್ಲಿ ತೋರಿಸ್ಕೊಂಡು ಮುಂದೆ ಅಂತ ಅನಾಹುತಗಳನ್ನ ನಾವು ತಡೆಗಟ್ಬೋದು. ಗೊತ್ತಾಯ್ತಲ್ಲ? ಒಂದು ಸಣ್ಣ ಸೊಳ್ಳೆ ಎಷ್ಟು ನಮ್ಮನ್ನು ಆಟ ಆಡಿಸ್ತದೆ ನೋಡಿ, ಅರ್ಥ ಮಾಡಿಕೊಂಡು. ಅದು 1ರಿಂದ 100, 1 ಕಿಲೋಮೀಟರ್ ಗಂಟ ಓಡಾಡ್ತದೆ ಸೊಳ್ಳೆ ಅದು, ಗೊತ್ತಾಯ್ತಲ್ಲ? ಒಂದು ಸೊಳ್ಳೆ 300 ಮೊಟ್ಟೆ ಇಡ್ತಾವೆ ಅಂತ ಹೇಳಿದ್ರೆ ಎಷ್ಟು ಇದಾಗ್ಬೋದು ಲೆಕ್ಕ ಹಾಕ್ರಿ, ಅದು ಎಷ್ಟು ಮರಿಗಳು ಮಾಡ್ತಾವೆ ಸೊಳ್ಳೆಗಳು, ಗೊತ್ತಾಯ್ತಲ್ಲ? ಹಾಗಾಗಿ ದಯವಿಟ್ಟು ನಿಮ್ಮ ಏನೇ ತೊಂದರೆಗಳಿದ್ರು ನೀರಿನ ಸ್ವಚ್ಛತೆ ಬಗ್ಗೆ ಎಲ್ಲರೂ ಕಾಳಜಿ ವಹಿಸ್ಬೇಕು. ಪ್ರತಿಯೊಬ್ಬರು ಕಾಳಜಿ ವಹಿಸಿದ್ರೆ ಅಷ್ಟೇ ನಾವು ತಡೆಗಟ್ಟಕ್ಕಾಗೋದು, ಗೊತ್ತಾಯ್ತಲ್ಲ? ನಾವು ಹೇಳೋಷ್ಟು ಹೇಳ್ತೀವಿ, ನಾವು ಹೇಳ್ಬಿಟ್ಟು ಹೋಗ್ತೀನಿ, ಮತ್ತೆ ಮತ್ತೆ ಅದೇನು ತಪ್ಪು ತಪ್ಪು ಮಾಡ್ತಾಯಿದ್ರೆ ನಮಗೆ ಅನಾಹುತ ಆಗೋದು, ಹಾಗೆ ಮುಂದಿನ ದೊಡ್ಡ ಅನಾಹುತ ಆಯ್ತದೆ. ಹಾಗಾಗಿ ನಾವು ಇವಾಗಲೇ ಮೊದಲನೇ ಹಂತದಲ್ಲಿ ಎಚ್ಚೆತ್ಕೊಂಡ್ರೆ ನಮ್ಮ ನಾಗಮಂಗಲದಲ್ಲಿ ಸುಮಾರು 16 ಕೇಸ್ ಪಾಸಿಟಿವ್ ಬಂದಿದ್ದಾವೆ. ಪ್ರತಿ ಎಲ್ಲ ಕಡೆಯೂ ಬ್ಲಡ್ ಟೆಸ್ಟ್ಗಳೆಲ್ಲ ಮಾಡ್ತಾಯಿದ್ದೀವಿ.
ಕಾರ್ಯಕ್ರಮದಲ್ಲಿ ಆರೋಗ್ಯ ನಿರೀಕ್ಷಕ ಸಿದ್ದಲಿಂಗಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯ ಪಾಪೇಗೌಡ, ಡಾಕ್ಟರ್ ಸಂತೋಷ್ ಬಾಲಕೃಷ್ಣ, ಆಶಾ ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.